ಇಟ್ಕೊಂಡಿದ್ವಿ ನವಂಬರ್ ಇಪ್ಪತ್ತೈದಕ್ಕೆ, ಇಪ್ಪತ್ನಾಲ್ಕಕ್ಕೆ ಅವ್ರು ಕಾಲವಾದರು.
ಇಪ್ಪತ್ನಾಲ್ಕು
ನವಂಬರ್ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಜನರಲ್ ಬಾಡಿ ಇಟ್ಕೊಂಡಿದ್ದು ಏನಾಯಿತು, ಲೈಟ್ ಅರೇಂಜ್ಮೆಂಟ್ ಆಗಿತ್ತು, ಎಲ್ಲರಿಗೂ ಇದಾಗಿತ್ತು, ಪಾತ್ರೆ ಇಳಿಸ್ತಾ ಇದ್ರು. ಅಷ್ಟೊತ್ತಿಗೆ ಮಂಡ್ಯದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದ್ದಕ್ಕೆ ಈ ಅಪ್ಪ ತುಂಬ ಎಕ್ಸೈಟ್ ಆಗಿಬಿಟ್ರು. ಆಗ್ಬಿಟ್ಟು ಅಳಕ್ಕೆ ಶುರು ಮಾಡಿಬಿಟ್ರು. ಯಾವತ್ತು ಅತ್ತಿದ್ದು ನಾನು ನೋಡಿಲ್ಲ. ಆ ಸಂದರ್ಭದಲ್ಲಿ ಏನಾಯಿತು, ಯಾವುದು ಇದು ಮಾಡಿ ನಾಳೆ ಯಾರಾದರೂ ಈ ಮೀಡಿಯಾದವ್ರು ಕೇಳ್ಬೋದು, ಅಲ್ಲಿ ಅಪಘಾತ ಆಗಿದೆ, ನೀವು ಇಲ್ಲಿ ಜನರಲ್ ಬಾಡಿ ಮಾಡಿಕೊಂಡು ಊಟ ಮಾಡ್ಕೊಂಡು ಮೇಜವಾನಿ ಮಾಡ್ತಾಯಿದ್ದೀರ ಅಂತ ಕೇಳಿದ್ರು ಉತ್ತರ ಹೇಳೋಕ್ಕಾಗಲ್ಲ, ಕ್ಯಾನ್ಸಲ್ ಮಾಡು ಅಂತ ನನ್ನನ್ನು ಕಳಿಸಿದ್ರು.
ಜೊತೆಲೇ ಇದ್ವಿ ಬೆಳಗ್ಗೆಯಿಂದ ಸಂಜೆ ನಾವು ಹೋಗುವ ಒನ್ ಅವರಲ್ಲೇ ಆರು ಗಂಟೆಯಲ್ಲಿ ಏಯ್ ನೋಡ್ ನೋಡ್ರು ಅಂತಂದು ನಾನು doddanna ಬಂದ್ವಿ.
ಜೊತೆಲೇ ಇದ್ವಿ ಬೆಳಗ್ಗೆಯಿಂದ ಆರು ಗಂಟೆವರೆಗೆ, ಒನ್ ಅವರ್.
ಲಾಸ್ಟ್ ಅಲ್ಲಿ ಡೈನಿಂಗ್ ಟೇಬಲ್ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ರು. ಫುಲ್ ಬೆಳಿಗ್ಗೆಯಿಂದ ಮಕ್ಕಳು ಬಸ್ಸಲ್ಲಿ ಮುಳುಗಿದ್ದು ತುಂಬ ಹತ್ಕೊಂಡು ನಾವು ಫಸ್ಟ್ ಟೈಮ್ ನೋಡಿದ್ದು ಅಂಬರೀಷ್ ಅವ್ರು ಅಷ್ಟೊತ್ತಿದ್ದು. ಆಮೇಲೆ ನಾನೇ ಮೀಡಿಯಾಗೆ ಮಾತಾಡಿಸ್ದೆ ನಾನು, ಏಯ್ ಮಂಡ್ಯಾಗ ಹೋಗ್ಬೇಕು ನಾನು ಅಂದರು. ಡಾಕ್ಟ್ರಿಗೆ ಬೇಡ ಅಂದರು. ಇಲ್ಲ ಇಲ್ಲ ಇಲ್ಲಿಂದ ನಿಮ್ಗೆ ಮಾತಾಡ್ಸೋಣ ಅಂದ್ಬಿಟ್ಟು ಎಲ್ಲ ಚಾನಲ್ಗೆ ಮಾತಾಡ್ಸಿದೆ ನಾನು. ಅದಾದಮೇಲೆ ನಮ್ಮ ದುರಾದೃಷ್ಟ ಇಪ್ಪತ್ತೈದು ಅದಾಯಿತು. ಮತ್ತೆ ಆ ಸಂದರ್ಭಗಳು ಅಲ್ಲಿ ಕೋವಿಡ್ ಬಂತು, ಏನೇನೋ ಬಂತು.
ಕರೋನಾ ಎರಡನೇ ಇದು.
ಈಗ ನಾವು ಅದಾದಮೇಲೆ ಏನಾಯಿತು, ಕರೋನಾ ಬಂದಾಗ ಅಂಬರೀಷ್ ಅವ್ರ ಸ್ಥಾನದಲ್ಲಿ ಸುಮಲತಾ ಅಂಬರೀಷ್ ಅವ್ರು ನಿಂತ್ಕೊಂಡು ಇಲ್ಲಿ ವ್ಯಾಕ್ಸಿನೇಷನಿಂದ ಹಿಡಿದು ಕಿಟ್ಟಿಂದ ಹಿಡಿದು ಯಾವ ಮಿನಿಸ್ಟ್ರಿಗೆ ಮಾತಾಡ್ಬಿಟ್ಟು ಇಲ್ಲಿ ಅಕ್ಕಿ ತರಿಸ್ಬೇಕು, ಏನೇನು ಕೊಡಬೇಕು ನಿಂತ್ಕೊಂಡು ಮಾಡಿದ್ರು. ಅದಕ್ಕೆಲ್ಲ ನೀವು ಇದ್ದೀರಾ, ನೀವು ನೋಡಿದ್ದೀರಾ, ಇಲ್ಲೆಲ್ಲ ಬಂದು ಮಾಡಿದಂಥ ಸೇವೆನ ಅವರು ನಮ್ಗೆ ಇನ್ಸಿಸ್ಟ್ ಮಾಡೋರು. ಅಂಬರೀಷ್ ಅವರು ತುಂಬ ಇಷ್ಟಪಡ್ತಾಯಿದ್ರು, ದಯವಿಟ್ಟು ನೀವು ಎಲೆಕ್ಷನ್ ಮಾಡಿ, ಎಲೆಕ್ಷನ್ ಮಾಡಿ, ಎಲೆಕ್ಷನ್ ಮಾಡಿ ಅಂತ ಎರಡು ಮೂರು ವರ್ಷದಿಂದ ಅವರು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಒಂದೊಂದು ಒಂದೊಂದು ಈ ಥರ ಬರ್ತಾ ಇತ್ತು. ನಾವೇನು ಮಾಡಬಾರ್ದು ಅನ್ನೋ ಉದ್ದೇಶ ಇಲ್ಲ, ನಾನು ದೊಡ್ಡಣ್ಣನೇ ಇಲ್ಲಿ ಯಾವಾಗಲೂ ಇರಬೇಕು ಅನ್ನೋ ಉದ್ದೇಶ ನಮ್ಗೆ ಸತ್ಯವಾಗ್ಲೂ ಇಲ್ಲ. ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಆಸೆ ಒಂದಷ್ಟಿದೆ, ಡಾಕ್ಟರ್ ಅಂಬರೀಷ್ ಅವರ ಆಸೆ ಒಂದಷ್ಟಿದೆ. ಅದನ್ನು ಮಾಡೋದಕ್ಕೆ ಬೆಳೆಸೋದಕ್ಕೆ ನಾವು ಆ ಒಂದು ಮಾತು ಜೊತೆಯಲ್ಲಿ ಹಂಚ್ಕೊಂಡಿರೋದ್ರಿಂದ ನಾವು ಅದನ್ನು ಮಾಡಬೇಕು ಅಂತ ನಮ್ಮ ಕೊನೆ ದಿನದವರೆಗೂ ಪ್ರಯತ್ನ ಪಡ್ತೀವಿ.
ಸರ್, ಇದು ಪೂಜೆನೇ ಪರಿಹಾರ ಅಂತ ಅನ್ಸುತ್ತೆ. ಈಗ ಎಲ್ಲಾ ಸ್ಟಾರ್ಗಳು ಪ್ಯಾನ್ ವರ್ಲ್ಡ್, ಪ್ಯಾನ್ ಇಂಡಿಯಾ ಈ ತರನೇ ಹೋಗ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟು ಇದ್ದ ಸ್ಟಾರ್ಗಳು. ಸೊ ಪೂಜೆನೇ ಪರಿಹಾರ ಅಂತ ಅನ್ಸುತ್ತಾ ನಿಮ್ಗೆ ಅಂತ ಹೇಳಿ?
ನಮ್ಮ ನಂಬಿಕೆ
ಸಿನಿಮಾ ಮಾಡಿದ್ರೆ ಬರೀ ಪ್ಯಾನ್ ವರ್ಲ್ಡ್, ಪ್ಯಾನ್ ಇಂಡಿಯಾ ಆ ತರನೇ ಕಾನ್ಸೆಪ್ಟ್ ಇರುತ್ತೆ.
ನಮ್ಮ ನಂಬಿಕೆ ಅಮ್ಮ, ಪೂಜೆ ಅನ್ನೋದು ನಮ್ಮ ನಂಬಿಕೆ. ಅದು ಯಾರಿಗೆ ನಂಬಿಕೆ ಇದೆಯೋ ನಂಬಿಕೆ ಇಲ್ಲೋ ನನಗೆ ಗೊತ್ತಿಲ್ಲ. ಎಲ್ಲರೂ ಕರೆದಿದ್ದೀವಿ, ಶೂಟಿಂಗಲ್ಲಿ ಇಲ್ದಿರೋರು, ಶೂಟಿಂಗ್ ಭಾಗವಹಿಸ್ತಿರೋರು ಬರೋಲ್ಲ, ಇನ್ನು ಮಿಕ್ದವರೆಲ್ಲ ಬರ್ತಾರೆ.
ಸರ್, ಹದಿಮೂರನೇ ತಾರೀಕು ಏನಿರುತ್ತೆ?
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, rockline ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.